So much welcome to my new vlog. Currently ಶಬೀರಣ್ಣ ಕರಿತಾ ಇದ್ರು ಅಂತ ನೋಡಕ್ ಹೊರಟೀನಿ. ರೇಷನ್ನ ಅಲ್ಲಿ ಯಾವುದೋ ಸ್ಕಿನ್ ಕಲರ್ ಬಟ್ಟೆ ಹಾಕೊಂಡವ್ರಲ್ಲ, ಅವ್ರು ಇವ್ರ ಥರನೇ ಕಾಣಿಸ್ತವ್ರಲ್ಲೋ. ಸೊ ಶಬೀರಣ್ಣ ರೇಷನ್ ಅಂಗಡಿ ಓಪನ್ ಆಗಿದೆ, ಅದ್ರ ಬಗ್ಗೆ ನೋಡಿ ವಿಡಿಯೋ ಮಾಡ್ತೀನಿ ನೋಡು ಅಂತ ಹೇಳಿದ್ರು. ಇದು ಬಂದು ಸ್ಮೈಲ್ ಆನ್ ವೀಲ್ಸ್ ಅಂತ NGO ಕಡೆಯಿಂದ ಅನ್ಸುತ್ತೆ. ವಾರಕ್ಕೊಂದೆರಡು ಸತಿ ಬರ್ತಾರೆ, ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ, ಹೋಗ್ತಾರೆ. ಅಲ್ಲಿ ನಾನು ಒಂದ್ಸತಿ ಟ್ರೀಟ್ಮೆಂಟ್ ತಗೊಂಡಿದ್ದೆ, ಯಾವುದೋ ಒಂದು ಆಯಿಂಟ್ಮೆಂಟ್ ಕೊಟ್ಟರು, ಒಂದು 3 ದಿನ ಬಳಸಿದೆ, ಆಮೇಲೆ ಅಷ್ಟೇ ಸೈಡಲ್ಲಿ ಇಕ್ಬಿಟ್ಟೆ. ಓಕೆ ಮಚಾಸ್, ಇವಾಗ ನಾನು ತೋರಿಸ್ತಾ ಇರೋದು ನಮ್ಮ ಏರಿಯಾದಲ್ಲಿರುವ ರೇಷನ್ ಅಂಗಡಿ, ಗೌರ್ಮೆಂಟ್ ರೇಷನ್ ಅಂಗಡಿ. ನಮ್ಮ ಏರಿಯಾದಲ್ಲಿ ಬಿಸಿಲು ಜಾಸ್ತಿ ಅನ್ನೋದಕ್ಕೆ ನೆರಳಲ್ಲಿ ನಿಂತಿರೋ ಇವ್ರು ನೋಡಿದ್ರೆ ಸಾಕು ಅನ್ಸುತ್ತೆ. ಉಚಿತ ಅನ್ನಭಾಗ್ಯ, ಹಸಿವು ಮುಕ್ತ ಕರ್ನಾಟಕ, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿ ನಿಮ್ಮ ದೂರುಗಳಿಗೆ ಉಚಿತ ಕರೆ ಮಾಡಿ. 1967 ಇದು ಸ್ಟಾರ್ಟ್ ಮಾಡಿದಿರ್ಬೇಕೇನೋ. ಇಲ್ಲಿ ಪ್ರೊಸೀಜರ್ ಎಲ್ಲ ಸಿಂಪಲ್. ಇಲ್ಲ, ನಾನು ನಂದೇನೋ ಯೂಟ್ಯೂಬ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಜನಕ್ಕೆ. ಯೂಟ್ಯೂಬ್ ಹಾಕಂತ ಇನ್ಫಾರ್ಮೇಷನ್, ರೇಷನ್ ಕಾರ್ಡ್ ಹೆಂಗೆ ಅಂತ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ ಅಷ್ಟೇ. ಜನಕ್ಕೆ ಗೊತ್ತಾಗ್ಲಿ ಈ ಥರ ಇದೆ. ಅದೇ ಅದೇ ನಮ್ಮ ಏರಿಯಾದಲ್ಲಿ ಹಿಂಗಿದೆ ಅಂತ ಅಷ್ಟೇ. ನೋಡಿ ಮಚ್ಚಸ್, ನಮ್ಮ ಸೊಸೈಟಿಯಲ್ಲಿ ಈ ಥರ ಚಿಕ್ಕ ಚಿಕ್ಕ ರಿಸ್ಟ್ರಿಕ್ಷನ್ಸ್ಗಳು ಇರ್ತವೆ. ನನ್ನ ಪ್ಲಾನ್ ಬಂದ್ಬಿಟ್ಟು ರೇಷನ್ ಅಂಗಡಿ ಯಾವ್ದಾರು ಆಗುತ್ತೆ ಅಂತ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟು ನಿಮ್ದು ವ್ಯೂಸ್ ತಗೊಂಡು ನನಗೆ ಆಗ ಬರಂಗೆ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹಾಕಿದ್ದೆ ಪ್ಲಾನು. ಬಟ್ ಸೊಸೈಟಿ ಕಾರ್ಪೊರೇಟ್ ಮಾಡ್ತಿಲ್ಲ. It's okay. ನಮ್ಮ ಪರ್ಸ್ಪೆಕ್ಟಿವ್ ಬೇರೆ, ನಿಮ್ಮ ಪರ್ಸ್ಪೆಕ್ಟಿವ್ ಬೇರೆ, ಅಂಡರ್ಸ್ಟ್ಯಾಂಡಿಂಗ್ ಬೇರೆ. ನಾನು ಯಾರು ತಪ್ಪಾಗಿದ್ರೆ ಸ್ವಲ್ಪ ಕಮೆಂಟ್ ಮಾಡಿ ಸಜೆಸ್ಟ್ ಮಾಡಿ, ಅದರಿಂದ ಸ್ವಲ್ಪ ತಿಳ್ಕೊಂತೀನಿ. ಅದು ಬಿಟ್ಟರೆ ಬೇಡ ಆಮೇಲೆ ಫೋರ್ಸ್ ಯಾಕೆ ಮಾಡೋಕೆ ಹೋಗೋಣ. ಪೀಸ್. ಇವತ್ತು ನಾಷ್ಟಕ್ಕೆ ನಮ್ಮ ಮನೇಲಿ ಉಪ್ಪಿಟ್ಟು, ಅದ್ರ ಜೊತೆ ಸ್ಪೆಷಲ್ ಏನಂದರೆ ಇದು ಮನೇಲಿ ಮಾಡಿರೋ ಮೊಸರು, ಹಾಲನ್ನ ಹೆಪ್ಪಾಕಿ ಮಾಡಿರೋದು. ಟೇಸ್ಟ್ ಚೆನ್ನಾಗಿದೆ.
ಇರ್ಲಿ, ಈ ಮನೆ ಒಂದ್ ತಟ್ಟೆ ತೊಳೆದ್ಬಿಟ್ಟು ಅದನ್ನ ರೆಕಾರ್ಡ್ ಮಾಡಿದ್ಯಾ ಅಂದ್ರೆ ಇನ್ನೇನ್ ಬೈಬೇಕು ನಿನ್ನ.
ನಾನು ತಿಂದು ನಾನು ತೊಳೆದಿದ್ದೀನಪ್ಪ.
ಇನ್ಮೇಲೆ ನಿನ್ ದಿನ ನಿನ್ ತಿಂದಿ ನೀನೇ ತೊಳಿಬೇಕಪ್ಪ.
ನೀನಿದ್ದಾಗ ಮಾತ್ರ.
ನಾ ಇಲ್ದಿದ್ದಾಗ ಹಂಗೆ ಬಟ್ಟೆಲ್ಲ ಹಾಕ್ಬಿಡೋಗು. ನಾನಿದ್ರೆ ನಾನು ತೊಳ್ಕೊಂತೀನಿ.
ನೀನಿದ್ದಾಗ ಅಂದರೆ ನಿನಗೆ ಯಾವಾಗ ಕಷ್ಟ ಅನಿಸುತ್ತೋ ಆಗ ನಾನು ತೊಳಿತೀನಿ.
ಮುಚ್ಚಪ್ಪ ಬಾಯಿನ.
ನೀನು ಯಾವಾಗ ಆರಾಮಾಗಿದ್ದೀಯ ಅಂತ ನನಗೆ ಅನ್ಸುತ್ತೋ ಆಗ ಹಂಗೆ ಬಿಡ್ತೀನಿ. ಏನಾ ಅದು ನೀನು ಮಾಡು. ಹೇಳುವ
ಯಾವಾಗನ ಮಾಡ್ಕೊ, ಬೆಳಗ್ಗೆನೆ ಸ್ನಾನ ಮಾಡ್ಕೊ.
ಬೆಳಗ್ಗೆ
ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆ ಎತ್ತಿಟ್ಬಿಟ್ಟು ಪಟ್ಟಂತ ಸ್ನಾನ ಮಾಡ್ಕೋಬೇಕು.
ಸರಿ,
ಸ್ನಾನ ಮಾಡ್ಕೊಂಡೆ ಮಿಕ್ಕಿದ ಕೆಲಸಗಳು ಮಾಡ್ಬೇಕು.
ಓಕೆ.
ಇಲ್ಲಿ ನೋಡಿ ಮಚಾಸ್, ಇವತ್ತು ಫ್ರೈಡೆ 19ನೇ ತಾರೀಕು. ಫ್ರೈಡೆ ನಾವು ನಾನ್ ವೆಜ್ ತಿನ್ನೋ ದಿನ. ಈ ದಿನ ಅಮ್ಮ ಈಗ ಒಂದು ಅರ್ಧ ಗಂಟೆ ಮುಂಚೆ ಬೆಂಡೆಕಾಯಿ ಸಾರು ಮಾಡಿದ್ದಾರೆ. ಈ ಥರ ನಾನ್ ವೆಜ್ ತಿನ್ನೋ ದಿನ ಮನೇಲಿ ವೆಜ್ ಐಟಮ್ಗಳನ್ನ ಮಾಡಿಬಿಟ್ರೆ ನಾವು ನಾನ್ ವೆಜ್ ತಿನ್ನೋದು ಹೇಗೆ? ಅಕಸ್ಮಾತ್ ನಾನ್ ವೆಜ್ ತಿನ್ಕೊಂಡು ಬಂದರೂ ಬಿಡ್ತಾರೆ ಮನೇಲಿ, ಅಡುಗೆ ಏನಕ್ಕೆ ಮಾಡಿಕ್ಕಿದ್ದೆ ಅಂತ ಬೈತಾರೆ. ಸೊ ನಾನು ಇಷ್ಟೊತ್ತು ಇದೇ ಬಟ್ಟೆಲಿ ಇರೋಣ ಅಂತ ಅನ್ಕೊಂಡಿದ್ದೆ. ಇವಾಗ ಒಂದು ಮೀಟಿಂಗ್ ಕಾಲ್ ಬಂತು, ಅದಕ್ಕೆ ಶರ್ಟು ಪ್ಯಾಂಟ್ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ. ಓಕೆ, ಇದು ಡನ್. ಆ್ಯಕ್ಚುಲಿ ಅದೊಂದು ಪ್ರಮೋಷನ್ ಮೀಟಿಂಗು, ಅದಕ್ಕೆ ಶರ್ಟು ಪ್ಯಾಂಟ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ಅವ್ರು ಕಾಲ್ ಮಾಡಿಲ್ಲ ಅಂದರೆ ದಿನ ಎಲ್ಲ ಅದೇ ಬಟ್ಟೆಲಿ ಇರ್ತಾಯಿದ್ದೆ. ಆದರೆ ಅದಕ್ಕೂ ಮುಂಚೆ ನಾನು ಫಸ್ಟು ನಮ್ಮ ಅಜ್ಜಿ ಮನೆಗೆ ಹೋಗಿ ಬರಬೇಕು. ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ಆದರೆ ಇವಾಗ ಅದಕ್ಕೂ ಮುಂಚೆ ಈ ಕಡೆ ಒಂದು ಚಿಕ್ಕ ಕೆಲಸ ಇದೆ, ಬ್ಯಾಂಕ್ ಹತ್ರ ಹೋಗಿ ಬರಬೇಕು. ಶಬೀರಣ್ಣ ನಮಾಜ್ ಮಾಡೋಕೆ ಹೋಗಿರ್ಬೇಕು, ಅಂಗಡಿ ಮುಚ್ಬಿಟ್ಟು. ಅಯ್ಯಪ್ಪ, entering into the bank. ಯಾವುದಿದು? Bank of India. ಚೆನ್ನಾಗಿದೆ ಎಂಟ್ರೆನ್ಸ್, ಡಿಫ್ರೆಂಟಾಗಿ. ಕಳ್ಳ ಎಸ್ಕೇಪ್ ಆಗ್ಬೇಕಂದ್ರೂ ಕೂಡ ಒಂದು 5 ಸೆಕೆಂಡ್ ವೆಯ್ಟ್ ಮಾಡಬೇಕು. ಅದು ಬಿಟ್ಟರೆ ಈ ಕಡೆ ಸ್ಟಾಫು ಎಲೆಕ್ಷನ್ ಡ್ಯೂಟಿಲಿ ಇರೋದಕ್ಕೆ ಕೆಲವು NEFT, RTGS ಮತ್ತು ಇನ್ನೊಂದು ಬೇರೆ ಬೇರೆ ಟ್ರಾನ್ಸಾಕ್ಷನ್ಗಳೆಲ್ಲ ಆಗಲ್ಲ, ಬರೀ ಕ್ಯಾಶ್ ಟ್ರಾನ್ಸಾಕ್ಷನ್ಗಳಾಗುತ್ತೆ. 25thವರೆಗೂ ಅಂತ ಹಾಕಿದ್ದಾರೆ. ಆಗಲೇ ಆನ್ ಮಾಡಿದ್ದು, ಇನ್ನೂ ಆನ್ ಓಡ್ತಾನೆ ಐತಿದು. ಓಕೆ, ಜಸ್ಟ್ ಈಗ ಮನೆಗೆ ಬಂದ್ವಿ. ನಾನು ಇವಾಗ ಎಲ್ಲಿದೆ ಅಜ್ಜಿ ಮನೆಗೆ ಹೋಗೋಣ ಅಂದರೆ ಅಷ್ಟು ಟೈಮ್ ಇಲ್ಲ, ಅವ್ರಿಗೆ ಇಷ್ಟು ಟೈಮಿಗೆ ಬರ್ತೀನಿ ಅಂತ ಹೇಳಿದ್ದೆ, ಟೈಮ್ ಆಗ್ತಿದೆ, ಅದಕ್ಕೆ ಆ ಜಾಗಕ್ಕೆ ಹೊರಟೀನಿ. ಆದರೆ ಹೋಗೋಕೆ ಮುಂಚೆ ತಿನ್ಬಿಟ್ಟು ಹೋಗು ಅಂತ ಅಮ್ಮ ಇಲ್ಲಿ ಸರ್. ಇದು ಮಾವಿನಕಾಯಿ ಉಪ್ಪಿನಕಾಯಿ. ನೀನು ಮಾಡಿದ್ದಮ್ಮ? ನೀನು ಮಾಡಿದ್ದಲ್ವಾ?
ಅಲ್ಲ.
ಅಲ್ವಾ? ಓಕೆ. ಅನ್ನ ಸಾರು ಸ್ಟಾರ್ಟ್ ಆಗಿದ್ದು, ಅನ್ನ ಮೊಸರಲ್ಲಿ ಎಂಡಾಗ್ತೈತೆ. ನಮ್ಮ ಅಜ್ಜಿ ಮನೇಲಿ ನಾನ್ ವೆಜ್ ಮಾಡಿದ್ರು, ಅಲ್ಲೋಗಿ ತಿನ್ಕೊಳ್ಳೋಣ ಅಂದರೆ ಇದೇ ಫುಲ್ ಆಗುತ್ತೆ ನನ್ನ ಹೊಟ್ಟೆಗೆ. ಜಸ್ಟ್ ಇವಾಗ ಊಟ ಎಲ್ಲ ಮುಗೀತು. ಸರಿ, ಬಾಯ್ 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 ಬಾಯ್.
ಆ ಬಾಟ್ಲಿ ತಗೊಂಬಂದು ಮಜ್ಜಿಗೆ ಕುಡಿತೀಯಾ?
ಮಜ್ಜಿಗೆನಾ? ಅಯ್ಯೋ ಬಾಯ್, ಹೋಗಮ್ಮ ಸಾಕು.
ತಗೋ.
ಸರಿ, ಬೈ. ಇವಾಗ ಬಾಯ್ ಅಂದ್ರು. ಓಕೆ ಮಚಾಸ್, ಇವಾಗ ಇದು ಬಂದು ನಾನು ಓದಿದ ಸ್ಕೂಲು. ಇವಾಗ ಏನೋ ವಾಲ್ನ ರೀಬಿಲ್ಡ್ ಮಾಡ್ತಾವ್ರೆ. ನಾನು ಇಲ್ಲಿದ್ದಾಗ ಈ ಕಡೆ ಎಲೆಕ್ಷನ್ಸ್ ನಡೀತಾ ಇತ್ತು, ಇಲ್ಲೂ ನಡೀತಿದೆ ಅನಿಸುತ್ತೆ, ಲೋಕಸಭಾ ಚುನಾವಣೆ ಅಂತ ಹಾಕವ್ರೆ. ಹಾಂ, ನಾನು ಸ್ಕೂಲ್ ಬಿಟ್ಟ ಮೇಲೆ ಇಲ್ಲಿ ಲಿಫ್ಟ್ ಬೇರೆ ಹಾಕ್ಸ್ಬಿಟ್ಟವ್ರೆ. It's okay, development. ನಾವೆಲ್ಲ ಬಿಟ್ಟೋದ್ಮೇಲೆ ಡೆವಲಪ್ಮೆಂಟ್ಗಳು ಜಾಸ್ತಿ ಆಗೋದು. ಸೊ ಜಸ್ಟ್ ಇವಾಗ ನಾನು ಆ ಮೀಟಿಂಗ್ ಅಂತ ಹೇಳಿದ್ನಲ್ಲ, ಆ ಜಾಗಕ್ಕೆ ಬಂದಿದ್ದೀನಿ. ಆ ಜಾಗ ಬಂದು ಇದೆ ನವ್ಯ ಆಭರಣ ಅಂತ. ಇಲ್ಲೇ ಪ್ರಮೋಷನ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಬೇಕು. Okay, thanks ma'am.
Hi.
Hi, ಏನಿದು ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡ್ತಾ ಇರಾ?
ಫ್ರೈಡೆ ಅಲ್ವಾ ಇವತ್ತು?
ಹಾಂ ಹಾಂ.
ಸೊ ಎವ್ರಿ ಫ್ರೈಡೆ ಪೂಜೆ ಇರುತ್ತೆ.
ಸೊ ಆಗಲೇ ಹೋದವನು ಇವಾಗ ಎಷ್ಟು ಇವಾಗ ಟೈಮು, ಆಗಲೇ ಟೈಮ್ ಮೆನ್ಷನ್ ಮಾಡಬೇಕಾಗಿತ್ತು. ಇವಾಗ 6 ಗಂಟೆ ಆಗ್ತಾ ಐತಿ, 6 ಗಂಟೆಗೆ 5 ನಿಮಿಷ ಇವಾಗ ಎಂಡಾಯಿತು ಮೀಟಿಂಗು.
ಮಂಡೇ ಟ್ಯೂಸ್ಡೇ ಇವೆರಡು ದಿನದಲ್ಲಿ ಒಂದು ವೀಡಿಯೋ ಮಾಡಿ ಕೊಡ್ಬೇಕಂತೆ. ಸ್ವಲ್ಪ ಡಿಮ್ಯಾಂಡ್ ನೋಡಬೇಕು ಹೆಂಗೆ ಐತೆ ಅಂದ್ಬಿಟ್ಟು. ಎನಿವೇಸ್, ಇವ್ರ ಕಡೆ ಆಫರ್ಗಳು ಜಾಸ್ತಿ ಇರೋದಕ್ಕೆ ಇನ್ಫಾರ್ಮೇಷನ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು, ಹೇಗೆ ಮಿನಿಮೈಸ್ ಮಾಡಬೇಕು ಅಂತ. ಅದು ಬಿಟ್ಟರೆ ಪ್ರಮೋಷನ್ ಬುಕ್ ಆಗದೆ. ಪೀಸ್. ಇವಾಗ ಮನೆಗೆ ಹೋಗ್ಬೇಕು. ನಾನು ಇವಾಗ ಮನೆಗೆ ಅಂತಲೇ ಹೊರಟಿದ್ದೆ, ಆದರೆ ಜಸ್ಟ್ ಇವಾಗ ಬ್ರೋಝೋನ್ ರಾಜೇಶ್ ಅವ್ರ ಕಡೆಯಿಂದ ಕಾಲ್ ಬಂತು, ನಾನು ಮೀಟ್ ಆಗ್ಬೇಕಂತೆ, ಸ್ವಲ್ಪ ಬೇಗ ಬಾ ಅಂತ ಕರೆದ್ರು. ಹೊರಟೀನಿ. ಜಸ್ಟ್ ಇವಾಗ ಬ್ರೋಝೋನಿಗೆ ಬಂದೆ ಮಚಾಸ್. ಆದರೆ ಬರೋ ಗ್ಯಾಪಲ್ಲೇ ಗೊತ್ತಾಯಿತು ಅವ್ರು ಯಾರೋ ಒಬ್ಬರು ಪ್ರಮೋಷನ್ಗೆ ಅಂತ ಬಂದಿದ್ರಂತೆ ನನ್ನ ಮಾತಾಡ್ಸ್ಲಿಕ್ಕೆ ಅಂತ. ಅವರು ಏನೋ ಅರ್ಜೆಂಟ್ ಅಂದ್ಬಿಟ್ಟು ರಿಟರ್ನ್ ಹೋದ್ರಂತೆ. ಎಲ್ಲ ಜನ ಮುಟ್ಟಿ ಮುಟ್ಟಿನೇ ಹಿಂಗೆ ಆಗ್ಬಿಟ್ಟೈತೆ. ಓಕೆ, ಎಲ್ಲ ಕಾರಣ
ಹೊಸಕೋಟೆ.
ಯಾವ ಗ್ಯಾಪಲ್ಲು
ಇವಾಗ ತಾನೆ.
ನನ್ಗೆ ಕಾಲ್ ಮಾಡಿದಾಗ ಇಲ್ಲೇ ಇದ್ರು. ಹೊಸಕೋಟೆಯಲ್ಲಿ ಹೊಸ ಬ್ರಾಂಚ್ ಓಪನ್ ಮಾಡ್ದಂಗಿದ ನಮ್ಮನ್ನೆಲ್ಲ ಮರ್ತೋಗಂಗೆ ಕಾಣಿಸ್ತೈತೆ ಬ್ರೋಝೋನ್ ರಾಜೇಶ್ ಅವರು. ಆದ್ರೂ ಪರವಾಗಿಲ್ಲ, ವಾಟ್ಸಪ್ಪಲ್ಲಿ ನಂಬರ್ ಕೊಟ್ಟವ್ರೆ, ಕಾಂಟ್ಯಾಕ್ಟ್ ಮಾಡ್ಕೊ ಅಂತ. It's okay, it's okay. Busy man ಅಲ್ವಾ, ಬ್ಯುಸಿ ಲೈಫ್. ಸೊ ಜಸ್ಟ್ ಇವಾಗ ನಮ್ಮ ಅಜ್ಜಿ ಮನೆಗೆ ಬಂದೆ. ಇವನೇ ಇಲ್ಲೇ ಅವನೇ ಜಾಕಿ. ಏ ಜಾಕಿ, ಜಾಕಿ, ಪಾಪ ಹೆಸರು ಮರ್ತೋಗ್ಬಿಟ್ಟವನ್, ಪರವಾಗಿಲ್ಲ. ನಮ್ಮ ಅಜ್ಜಿ ಮನೆಗೆ ಹೋಗಿ ನೋಡ್ಸ್ತೇನೆ ಬನ್ನಿ. ವಾ, ಯಾರು ಚೆಸ್ ಆಡ್ತಾ ಇರೋದು? ಬರುತ್ತಾ ಇಬ್ರಿಗೂ?
ಸುಮಾರಾಗಿ ಬರುತ್ತೆ.
ಹೌದು, CT exam ಇತ್ತಲ್ಲ, ಹೆಂಗಾಯ್ತಾ?
ಫಿಸಿಕ್ಸ್ ಹೋಗಿ ಕೆಮಿಸ್ಟ್ರಿ ಚೆನ್ನಾಗಿತ್ತು.
ಎರಡು ಒಂದೇ ದಿವಸನಾ? ಓಕೆ, ನಿನ್ನೆ ಯಾವ್ದಿತ್ತು?
Maths bio.
ಓ, ಇವತ್ತು ನಮ್ಮ ಅಜ್ಜಿ ಮನೆಯಲ್ಲಿ ಇದು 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 ಎಲ್ಲ ನಾನ್ ವೆಜ್. ಓ, ಫಿಶ್ ಕೂಡ ಐತೆ. ಇವಾಗ ನಮ್ಮದು ಊಟ ಎಲ್ಲ ಆಯಿತು. ಅಜ್ಜಿ ಮನೆಗೆ ಅಂತ ಸ್ವಲ್ಪ ಐಟಮ್ಗಳು ಕೊಟ್ಟೈತೆ. ಸೊ ಇವಾಗ ಈ ಐಟಮ್ ಎತ್ಕೊಂಡು ಮನೆಗೆ ಹೋಗ್ಬೇಕಷ್ಟೇ. ಇವತ್ತಿಗೆ ಇಷ್ಟು ಸಾಕು ಅನ್ಸುತ್ತೆ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.